ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಯುಧಿಷ್ಠಿರೋ ಧರ್ಮಮಯೋ ಮಹಾದ್ರುಮಃ ಸ್ಕಂದೋರ್ಜುನೋ ಭೀಮಸೇನೋಸ್ಯ ಶಾಖಾ ಮಾದ್ರೀಸುತೌ ಪುಷ್ಪಫಲೇ ಸಮೃದ್ಧೆ ಮೂಲಂ ಕೃಷ್ಣ ಬ್ರಹ್ಮ ಚ ಬ್ರಾಹ್ಮಣಾಶ್ಚ. ಅಭಿಮತ ವಾಹಿನಿಯ ಎಲ್ಲ ವೀಕ್ಷಕರುಗಳಿಗೂ ಕೂಡ ನಮಸ್ಕಾರಗಳು. ನಾವು ಮಹಾಭಾರತದ ಸರಣಿ ಚಿಂತನೆಯಲ್ಲಿದ್ದೇವೆ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದ್ದೇವೆ, ಗುರು ಶಿಷ್ಯರ ಆ ಸಂಬಂಧದ ಬಗ್ಗೆ ವಿಶೇಷವಾಗಿ ನಾವು ಚಿಂತನೆಯನ್ನು ನಡೆಸಿದ್ದೇವೆ. ಧೌಮ್ಯರು ಅಂತ ಹೇಳುವಂಥವರ ಬಳಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಂತಹ ಅನೇಕ ಶಿಷ್ಯಂದಿರ ಬಗ್ಗೆನೂ ಉತ್ತಂಕನ ಕಥೆಯನ್ನು ನಾವು ನೋಡಿದ್ದೇವೆ. ಅದೇ ರೀತಿಯಾಗಿ ಉಪಮನ್ಯುವಿನ ಕತೆ, ಆರುಣಿಯ ಕತೆ, ಇದೆಲ್ಲವನ್ನೂ ಕೂಡ ನಾವು ತಿಳಿದುಕೊಂಡು ಆಗಿನ ಕಾಲಕ್ಕೆ ವಿದ್ಯಾಭ್ಯಾಸ ಪದ್ಧತಿ ಅಂತ ಹೇಳುವಂಥದ್ದು ಹೇಗಿತ್ತು ಅಂತ ಹೇಳುವಂಥದ್ದನ್ನೆಲ್ಲ ನಾವು ಸಮಗ್ರವಾಗಿ ಹಿಂದಿನ ಸಂಚಿಕೆಯಲ್ಲಿ ಚಿಂತನೆಯನ್ನು ನಡೆಸಿದ್ದೇವೆ. ಕೊನೆಯಲ್ಲಿ ನಾವು ಎಲ್ಲಿಗೆ ನಿಲ್ಲಿಸಿದ್ದೆವು ಅಂತ ಹೇಳಿದರೆ, ಅಯೋಧ ಧೌಮ್ಯರ ಬಳಿಯಲ್ಲಿ ವೇದ, ಉತ್ತಂಕ ಅಂತ ಹೇಳುವಂಥವರೆಲ್ಲ ಶಿಷ್ಯರಾಗಿರ್ತಾರೆ. ಈ ವೇದನ ಬಳಿಯಲ್ಲಿ ಉತ್ತಂಕ ಅಂತ ಹೇಳುವಂಥವನೊಬ್ಬ ಶಿಷ್ಯನಾಗಿರ್ತಾನೆ. ಆರುಣಿ, ಉಪಮನ್ಯು ಹಾಗೂ ವೇದ ಇವರು ಮೂರು ಅಯೋಧ ಧೌಮ್ಯರ ಬಳಿಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಂಥವರು. ವೇದನ ಶಿಷ್ಯ ಉತ್ತಂಕ. ವೇದ ಗುರುದಕ್ಷಿಣೆಯನ್ನು ತಾನು ಕೇಳದೇ ಇದ್ದರೂ ಕೂಡ ಉತ್ತಂಕ ನಾನು ನಿಮಗೆ ಗುರುದಕ್ಷಿಣೆಯನ್ನು ಕೊಡಬೇಕು ಅಂತ ವೇದನ ಬಳಿಯಲ್ಲಿ, ವೇದ ಗುರುಗಳ ಬಳಿಯಲ್ಲಿ ತಾನು ಭಿನ್ನವಿಸಿಕೊಳ್ತಾನೆ. ಆಗ ಉತ್ತಂಕನು ಹೇಳ್ತಾನೆ, ಉತ್ತಂಕನ ಬಳಿಯಲ್ಲಿ ವೇದ ಹೇಳ್ತಾನೆ, ನನಗೆ ಯಾವುದೇ ರೀತಿಯಾದಂತಹ ಗುರುದಕ್ಷಿಣೆ ಬೇಡ, ನನ್ನ ಪತ್ನಿ ನಿನ್ನ ತಾಯಿ ಏನನ್ನಾದರೂ ಬಯಸಿದರೆ ತಂದು ಕೊಡು ಅಂತ. ಆವಾಗ ಬಂದಂತಹ ಉತ್ತಂಕ ಗುರುಪತ್ನಿಯಲ್ಲಿ ಕೇಳುವಾಗ ಗುರುಪತ್ನಿ ತಾನು ಹೇಳ್ತಾಳೆ, ಪೌಷ್ಯರಾಜನ ಪತ್ನಿಯ ಬಳಿಯಲ್ಲಿ ವಿಶೇಷವಾದಂತಹ ಕರ್ಣಕುಂಡಲಗಳುಂಟು, ಅದನ್ನು ನನಗೆ ತಂದು ಕೊಡು ಅಂತ. ಹಾಗೆ ಹೋದಂತಹ ಉತ್ತಂಕ ರಾಜನ ಪತ್ನಿಯಲ್ಲಿ, ರಾಣಿಯಲ್ಲಿ ಆ ಕರ್ಣಕುಂಡಲಗಳನ್ನು ಪಡೆದುಕೊಂಡು ಮರಳಿ ಬರುವಾಗ ತಕ್ಷಕನಿಂದ ಅನೇಕ ತೊಂದರೆಗೊಳಗಾಗುವಂಥದ್ದು. ಕೊನೆಗೆ ಹೇಗೋ ತಾನು ಗೆದ್ದು ಬಂದು ಆ ಸೂಕ್ತ ಸಮಯಕ್ಕೆ ಸರಿಯಾಗಿ ಆ ಕರ್ಣಕುಂಡಲಗಳನ್ನು ತಂದು ಗುರುದಕ್ಷಿಣೆಯಾಗಿ ತನ್ನ ಗುರುಪತ್ನಿಗೆ ಕೊಡುವಂಥದ್ದು, ಇದೆಲ್ಲ ಚಿಂತನೆಯನ್ನು ನಾವು ಹಿಂದೆ ಮಾಡಿದ್ದೇವೆ. ಈ ರೀತಿಯಾಗಿ ಗುರುದಕ್ಷಿಣೆ ಕೊಟ್ಟಾಗಿದೆ. ವೇದ ಗುರುಗಳು ಬಹಳ ಸಂತುಷ್ಟಗೊಂಡಿದ್ದಾರೆ ಹಾಗೂ ಉತ್ತಂಕನನ್ನು ಹರಸ್ತಾರೆ. ಹರಸಿ ಹೇಳುತ್ತಾರೆ, ನೀನು ಕ್ಲಪ್ತ ಸಮಯದಲ್ಲಿ ಗುರುದಕ್ಷಿಣೆಯನ್ನು ತೀರಿಸಿದ್ದಿ, ಇನ್ನು ನಿನಗೆ ಆಶ್ರಮದಲ್ಲಿ ಯಾವುದೇ ಕೆಲಸ ಇಲ್ಲ, ನಿನ್ನ ದಾರಿಗೆ ನೀನು ಹೋಗು, ಉತ್ತರೋತ್ತರ ಅಭಿವೃದ್ಧಿಯಾಗಲಿ ಅಂತ ಹರಸಿ ಉತ್ತಂಕನನ್ನು ವೇದ ಗುರುಗಳು ಕಳುಹಿಸಿಕೊಡ್ತಾರೆ. ಈ ಉತ್ತಂಕನ ಕಥೆ ಅಂತ ಹೇಳಿ ಬರುವಂಥದ್ದು ನಮಗೆ ಮಹಾಭಾರತದಲ್ಲಿ ಈ ಜನಮೇಜಯನ ಸರ್ಪಯಾಗ ಯಾಕಾಗಿ ಆಯಿತು ಅಂತ ಹೇಳುವಂಥದ್ದನ್ನು ಕೂಡ ನಮಗೆ ತಿಳಿಸುವುದಕ್ಕೋಸ್ಕರ ಈ ಉತ್ತಂಕನ ಕಥೆ ಇದೆ ಇಲ್ಲಿ. ಹೀಗೆ ಈ ಉತ್ತಂಕ ಗುರುದಕ್ಷಿಣೆಯನ್ನೇನೋ ಕೊಟ್ಟಿದ್ದಾನೆ, ಆದರೆ ಅವನಿಗೆ ತಕ್ಷಕದ ಮೇಲೆ ವಿಪರೀತವಾದಂತಹ ಸಿಟ್ಟು, ಸಿಟ್ಟಿನಿಂದ ತಾನು ಕುದಿತ್ತಾ ಇದ್ದಾನೆ, ತಕ್ಷಕನ ಮೇಲೆ ಸೇಡು ತೀರಿಸಿಕೊಳ್ಳಬೇಕು ಅಂತ. ಯಾಕಂದ್ರೆ ಸುಲಭವಾಗಿ ಆಗುತ್ತಾ ಇದ್ದಂತಹ ಕೆಲಸ, ಪೌಷ್ಯರಾಜನ ಬಳಿಯಲ್ಲಿ ಕರ್ಣಕುಂಡಲಗಳನ್ನು ತೆಗೆದುಕೊಂಡು ತಾನು ಸುಲಭವಾಗಿ ತಂದು ಗುರುದಕ್ಷಿಣೆಯನ್ನು ಒಪ್ಪಿಸ್ತಿದ್ದ. ಆದರೆ ಆ ಕೆಲಸ ಬಹಳ ಕಷ್ಟ ಆಗುವ ಹಾಗೆ ಮಾಡಿದ್ದು ತಕ್ಷಕ. ತರ್ತಾ ಇದ್ದಂತಹ ಕರ್ಣಕುಂಡಲಗಳನ್ನು ಅಪಹರಿಸಿ ಪಾತಾಳಕ್ಕೆ ಹೋಗಿ ಬಹಳಷ್ಟು ಹೆಚ್ಚಿನ ಕೆಲಸವನ್ನು ಉತ್ತಂಕ ಮಾಡುವಂತೆ ಮಾಡಿದ್ದ. ಹಾಗಾಗಿ ಈಗ ತಕ್ಷಕನ ಮೇಲೆ ಸಿಟ್ಟು. ನೇರವಾಗಿ ಉತ್ತಂಕ ಬರುವಂಥದ್ದು ಜನಮೇಜಯರಾಜನ ಆಸ್ಥಾನಕ್ಕೆ. ಜನಮೇಜಯರಾಜನ ಆಸ್ಥಾನಕ್ಕೆ ಬಂದು ಹೇಳುತ್ತಾನೆ, ನೀನು ರಾಜನಾಗಿದ್ದಿ, ಆದರೆ ಏನೆಲ್ಲ ನಡೀತಾ ಉಂಟು, ನಿನ್ನ ಹಿಂದೆ ಏನೆಲ್ಲ ನಡೆದಿದೆ, ಇದರ ಬಗ್ಗೆ ನೀನು ಗಮನ ಕೊಟ್ಟಿದ್ಯಾ? ಆರಾಮದಲ್ಲಿ ನೀನು ಕೂತುಕೊಂಡು ರಾಜ್ಯಭಾರ ಮಾಡ್ತಾ ಇದ್ದೀಯಲ್ಲ, ಸ್ವಲ್ಪ ಹಿಂದೆ ಏನೆಲ್ಲ ಆಗಿದೆ, ಯಾರಿಗೆ ಅನ್ಯಾಯ ಆಗಿದೆ, ಯಾರಿಗೆ ಅನ್ಯಾಯ ಆಗುತ್ತಾ ಇದೆ, ಇದರ ಬಗ್ಗೆ ಸ್ವಲ್ಪ ದೃಷ್ಟಿ ಹರಿಸು ಅಂತ. ಏನಾಯಿತು ಅಂತ ಜನಮೇಜಯ ಕೇಳಬೇಕಾದ್ರೆ ಉತ್ತಂಕ ಹೇಳ್ತಾನೆ, ನಿನ್ನ ತಂದೆ ಅದು ಹೇಗೆ ಮರಣ ಹೊಂದಿದ ಅಂತ ಹೇಳುವಂಥದ್ದು ನಿನಗೇನಾದರೂ ಗೊತ್ತಿದೆಯಾ ಅಂತ. ನಿನ್ನ ತಂದೆ ಪರೀಕ್ಷಿತ ಮಹಾರಾಜ, ಅಂತಹ ರಾಜ, ಧರ್ಮಿಷ್ಠ ರಾಜ, ರಾಜರ್ಷಿ ಅಂತ ಹೇಳ್ಬೋದು. ಅಂತಹ ರಾಜ ಹೇಗೆ ಸತ್ತ ಅಂತ ಹೇಳುವಂಥದ್ದು ಗೊತ್ತಾ ನಿನಗೆ? ತಕ್ಷಕನಿಂದ ಅವನು ಮರಣವನ್ನಪ್ಪಿದ್ದಾನೆ, ಮೋಸದಿಂದ ತಕ್ಷಕ ಅವನನ್ನು ಕೊಂದಿದ್ದಾನೆ. ನೀನು ಹೀಗೆ ಆರಾಮದಲ್ಲಿರುವುದು ಯುಕ್ತವಾ? ಆ ಸಾವು ಏನಿತ್ತಲ್ಲ ಅದು ನ್ಯಾಯಯುತವಾಗಿ ಬಂದದ್ದಲ್ಲ ನಿನ್ನ ತಂದೆಗೆ, ನೀನು ಸೇಡು ತೀರಿಸಿಕೊಳ್ಳಬೇಕು ಅಂತ ತಾನು ಹೇಳ್ತಾನೆ. ಈಗ ಈ ಒಂದು ಸೇಡಿನ ಕಿಚ್ಚನ್ನು ಜನಮೇಜಯನೊಳಗೆ ಬಂದಂತಹ ಉತ್ತಂಗ ತಾನು ಎಬ್ಬಿಸಿ ಬಿಡ್ತಾನೆ. ಆವಾಗ ಜನಮೇಜಯ ತಾನು ಸಿಟ್ಟಿನಿಂದ ಕುದಿಯುತ್ತಾ ತನ್ನ ಮಂತ್ರಿಗಳ ಬಳಿಯಲ್ಲಿ ಕೇಳ್ತಾನೆ, ಏನಾಯಿತು? ಉತ್ತಂಕ ಹೇಳ್ತಾ ಇದ್ದಾನಲ್ಲ, ಈ ಸರ್ಪ ನಾಗರಾಜ ತಕ್ಷಕದಿಂದಾಗಿ ನನ್ನ ತಂದೆ ತೀರಿಕೊಂಡಿದ್ದಾರೆ, ಅಲ್ಲದೆ ನನ್ನ ತಂದೆ ಬದುಕಬಹುದಾಗಿತ್ತು, ಬದುಕಿಸ್ಲಿಕ್ಕೆ ಅಂತ ಬರ್ತಿದ್ದಂತಹ ಕಶ್ಯಪ ಅಂತ ಹೇಳುವಂತಹ ಬ್ರಾಹ್ಮಣನನ್ನು ಕೂಡ ದಿಕ್ಕು ತಪ್ಪಿಸಿದ್ದಾನಂತೆ ತಕ್ಷಕ. ಅದು ಹೇಗಾಯಿತು, ನನಗೆ ನನ್ನ ತಂದೆಯ ಸಂಪೂರ್ಣ ಕಥೆಯನ್ನು ಹೇಳಿ ಅಂತ ತನ್ನ ಮಂತ್ರಿವರರಲ್ಲಿ ಕೇಳ್ತಾ ಇದ್ದಾನೆ ಜನಮೇಜಯ ರಾಜ. ಈ ಭಾಗ ಎಲ್ಲವೂ ಬರುವಂಥದ್ದು, ಇದೆಲ್ಲವನ್ನು ಹೇಳುತ್ತಾ ಇರುವಂಥದ್ದು ಉಗ್ರಶ್ರವಸ್ಸುಗಳು ಸೂತ ಪುರಾಣಿಕರು ಮಗನಾದಂಥ ಉಗ್ರಶ್ರವಸ್ಸುಗಳು ಆ ಶೌನಕಾದಿಗಳಿಗೆ ಹೇಳುತ್ತಾ ಇರುವಂಥದ್ದು ಅಂತ ಹೇಳುವಂಥದ್ದನ್ನು ನಾವಿಲ್ಲಿ ನೆನಪಿಟ್ಟುಕೊಳ್ಳಬೇಕು. ಈವಾಗ ಮಂತ್ರಿಗಳೆಲ್ಲರೂ ಕೂಡ ಪರೀಕ್ಷಿತ ರಾಜನಿಗೆ ಏನಾಯಿತು, ಪರೀಕ್ಷಿತ ರಾಜ ಅದು ಹೇಗೆ ಸರ್ಪದಂಷ್ಟನದಿಂದಾಗಿ ತಾನು ಮರಣವನ್ನಪ್ಪಿದ, ಇದೆಲ್ಲವನ್ನೂ ಕೂಡ ಹೇಳುತ್ತಾ ಇದ್ದಾರೆ. ಪರೀಕ್ಷಿತ ಯಾರು ಅಂದರೆ, ಪರೀಕ್ಷಿತನಿಗೆ ಜನ್ಮದಲ್ಲೇ ಇದ್ದಂತಹ ಹೆಸರು ವಿಷ್ಣುರಾತ ಅಂತ. ಯಾವಾಗ ತಾನು ಉತ್ತರೆಯ ಗರ್ಭದಲ್ಲಿ ಇರ್ತಾನೋ, ಅಭಿಮನ್ಯುವಿನ ಮಗ ಪರೀಕ್ಷಿತ, ತಾನು ಗರ್ಭದಲ್ಲಿ, ತಾಯಿಯ ಗರ್ಭದಲ್ಲಿ ಇದ್ದಾಗಲೇ ಮಹಾವಿಷ್ಣುವಿನಿಂದ ಶ್ರೀಕೃಷ್ಣನಿಂದ ರಕ್ಷಿಸಲ್ಪಟ್ಟ. ಯಾಕೆಂದರೆ ಅಶ್ವತ್ಥಾಮ ಬಿಟ್ಟಂತಹ ಆ ಬ್ರಹ್ಮಾಸ್ತ್ರ ನೇರವಾಗಿ ಬಂದು ಎರಗಿತ್ತು ಉತ್ತರೆಯ ಗರ್ಭದ ಮೇಲೆ. ನಿಷ್ಪಾಂಡವ ಪೃಥ್ವಿಯನ್ನಾಗಿ ಮಾಡ್ತೇನೆ ಅಂತ ಸೇಡಿನಿಂದ ಹೊರಟಿದ್ದಂತಹ ಅಶ್ವತ್ಥಾಮ ಬಂದೆರಗಿತ್ತಲ್ವ ಈ ಉತ್ತರೆಯ ಗರ್ಭಕ್ಕೆ. ಆವಾಗ ಒಂದು ವಂಶದ ಕುಡಿ ಪಾಂಡವರದ್ದಿರುವಂಥದ್ದು ಉಳಿಸಿಕೊಡುವಂತ ಕುಂತಿಯು ಹಾಗೂ ಉತ್ತರೆ ಸುಭದ್ರೆ ಎಲ್ಲರೂ ಬಂದು ಭಗವಂತನಲ್ಲಿ ಶರಣಾದಾಗ ಭಗವಂತ ತಾನು ತನ್ನ ಯೋಗಮಾಯೆಯ ಮುಖಾಂತರ ತನ್ನ ಆ ಒಂದು ಭಗವಂತ ತನ್ನ ಅನುಗ್ರಹದ ಮುಖಾಂತರ ಬದುಕಿಸಿಕೊಡ್ತಾನೆ ಆ ಮಗುವನ್ನು. ನಿತ್ಯ ಒಂದು ಚಕ್ರವೂ ಒಳಗಡೆ ಸುತ್ತುತ್ತಾ ಇರ್ತದಂತೆ. ಅಂಗುಷ್ಠಾಕಾರದ ಒಬ್ಬ ಪುರುಷ ಆ ಗರ್ಭದ ರಕ್ಷಣೆಯನ್ನು ಮಾಡ್ತಾನೆ. ಇದನ್ನು ನಿತ್ಯ ನೋಡ್ತಾ ಇತ್ತಂತೆ ಮಗು ಆ ಗರ್ಭದಲ್ಲಿ. ಹಾಗಾಗಿ ನೋಡ್ತಾ ಇತ್ತು. ಅಲ್ಲದೆ ಜನನ ಆದ ನಂತರವೂ ಕೂಡ ಈ ಮಗು ಪರೀಕ್ಷಿಸ್ತಾ ಇತ್ತಂತೆ, ನಾನು ಗರ್ಭದಲ್ಲಿ ಅಂಗುಷ್ಠ ಗಾತ್ರದ ಪುರುಷನನ್ನು ನೋಡಿದ್ದೆ, ಆ ಪುರುಷ ಈಗ ಎಲ್ಲಿ ಹೋದ ಅಂತ. ಶ್ರೀಕೃಷ್ಣ ಪರಮಾತ್ಮನೇ ಅನುಗ್ರಹ ರೂಪದಲ್ಲಿ ತಾನಲ್ಲಿ ಗರ್ಭದೊಳಗೆ ತಾನಿದ್ದ ಅಂಗುಷ್ಟ ರೂಪದಲ್ಲಿ ಆ ಮಗುವಿನ ರಕ್ಷಣೆಗಾಗಿ. ಯಾಕೆಂದ್ರೆ ಬ್ರಹ್ಮಾಸ್ತ್ರದ ಆ ಶಾಖ ಆ ಮಗುವಿಗೆ ಸೋಕದ ರೀತಿಯಲ್ಲಿ ತಾನು ಕಾವಲಾಗಿ ನಿಂತಿದ್ದ, ಭಗವಂತ ರಕ್ಷಣೆಯನ್ನು ಕೊಟ್ಟಿದ್ದ. ಈ ಮಗು ಪರೀಕ್ಷಿಸ್ತಾ ಇತ್ತು, ಎಲ್ಲಿ ಹೋಯಿತು ಅದು ಅಂತ. ಹಾಗೆ ಪರೀಕ್ಷಿಸ್ತಾ ಇದ್ದದ್ರಿಂದಾಗಿ ಆ ಮಗುವಿಗೆ ಪರೀಕ್ಷಿತ ಅಂತ ಹೇಳುವಂತಹ ಹೆಸರೂ ಬಂತು ಅಂತ ಹೇಳ್ತಾರೆ. ಅಲ್ಲದೆ ಆ ಮಗುವಿನ ಜಾತಕರ್ಮಾದಿಗಳನ್ನು ಮಾಡಿಸುವಾಗ ಮುಂದೆ ಈ ಮಗು ಹಾವು ಕಚ್ಚಿ ಮೃತವಾಗುತ್ತದೆ ಅಂತ ಹೇಳುವಂಥದ್ದನ್ನು ಜ್ಯೋತಿಷ್ಯರು ಹೇಳಿರ್ತಾರೆ. ಹೀಗಾಗಿ ಈ ಮಗು ಬಾಲ್ಯದಿಂದಲೇ ಸುತ್ತಲೆಲ್ಲಿಯಾದರೂ ಹಾವು ಬಂತ ಅಂತ ನಿರಂತರ ಪರೀಕ್ಷೆ ಮಾಡ್ತಾ ಇತ್ತಂತೆ. ಹಾಗಾಗಿಯೂ ಆ ಮಗುವಿಗೆ ಪರೀಕ್ಷಿತ ಅಂತ ಹೇಳುವಂತಹ ಹೆಸರು ಬಂತು. ಆದರೆ ವಿಷ್ಣುವಿನಿಂದ ರಕ್ಷಿಸಲ್ಪಟ್ಟವನಾದದ್ರಿಂದಾಗಿ ಆತ ವಿಷ್ಣುರಾತ ಅಂತಲೇ ಆತನಿಗೆ ನಾಮಕರಣವಾಗ್ತದೆ, ಪರೀಕ್ಷಿತ ಅಂತ ಖ್ಯಾತನಾಗುತ್ತಾನೆ. ಈ ಪರೀಕ್ಷಿತನಿಗೆ ಪಾಂಡವರು ಪಟ್ಟವನ್ನು ಕಟ್ಟಿ ಅವನನ್ನು ಪಟ್ಟಾಭಿಷಿಕ್ತನನ್ನಾಗಿ ಮಾಡಿ ಪಾಂಡವರು ತಾವು ಸ್ವರ್ಗಾರೋಹಣಕ್ಕೆ ತೆರಳುವಂಥದ್ದು. ಈಗ ರಾಜನಾಗಿ ಪರೀಕ್ಷಿತ ರಾಜ ಇದ್ದಾನೆ. ಬಹಳ ಧರ್ಮಿಷ್ಠ, ರಾಜರ್ಷಿ, ಸತ್ಯ ಧರ್ಮವನ್ನು ದೇಶದಲ್ಲೆಲ್ಲ ಬೆಳೆಸ್ತಾ ಇದ್ದಂಥವನು. ಯಾರಿಗೂ ಯಾವುದೇ ಕಾರಣಕ್ಕೂ ಅನ್ಯಾಯ ಅಂತ ಹೇಳುವಂಥದ್ದು ಆ ಪರೀಕ್ಷಿತನ ಕಾಲಕ್ಕೆ ಇರಲಿಲ್ಲ. ಕಲಿಯನ್ನು ನಿಯಂತ್ರಿಸಿದವನು ಪರೀಕ್ಷಿತ. ಈ ಬಗ್ಗೆ ಎಲ್ಲ ಭಾಗವತ ನಮಗೆ ವಿಶೇಷವಾಗಿ ಸೂಚನೆಯನ್ನು ಕೊಡ್ತದೆ. ಇಂತಹ ಪರೀಕ್ಷಿತ ರಾಜ ಬಹಳ ಧರ್ಮಿಷ್ಠ. ಒಂದು ಬಾರಿ ಈ ಕಥೆಯನ್ನೆಲ್ಲವನ್ನು ಮಂತ್ರಿಗಳು ಜನಮೇಜಯನಿಗೆ ಹೇಳ್ತಾ ಇದ್ದಾರೆ, ಪರೀಕ್ಷಿತನ ಮಗನಿಗೆ. ಇಂತಹ ಪರೀಕ್ಷಿತ ರಾಜ ಒಂದು ಬಾರಿ ಬೇಟೆಗೆ ಅಂತ ಕಾಡಿಗೆ ಬಂದಿದ್ದಾನೆ. ಕಾಡಿಗೆ ಬಂದಂತಹ ಪರೀಕ್ಷಿತ ರಾಜ ಬೇಟೆಯಾಡಿ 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 ದಣಿದಿದ್ದಾನೆ, ಬಳಲಿದ್ದಾನೆ. ಅವನ ಸಂಗಡಿಗರೆಲ್ಲರೂ ಕೂಡ, ಮಂತ್ರಿ ಸೇನಾಧಿಪತಿಗಳೇನಿದ್ರು ಎಲ್ಲರೂ ಅವರಿಂದ ಬೇಟೆಯಾಡ್ತಾ ಹೋದ ಹಾಗೆ ದೂರ ಆಗಿದ್ದಾರೆ. ಇವನು ಏಕಾಂಗಿಯಾಗಿ ಬಂದಿದ್ದಾನೆ. ಬಳಲಿ ಬಾಯಾರಿ ಬಂದಂತಹ ಈ ಪರೀಕ್ಷಿತ ರಾಜ ತಾನು ಬಂದು ತಲುಪುವಂಥದ್ದು ಶಮೀಕ ಋಷಿಗಳ ಆಶ್ರಮಕ್ಕೆ. ಮಹಾಭಾರತ ನಮಗೆ ಹೇಳುತ್ತದೆ, ಜಿಂಕೆಯನ್ನೊಂದನ್ನು ಬೆನ್ನಟ್ಟುತ್ತಾ ಬಂದಿದ್ದಾನೆ ಪರೀಕ್ಷಿತ ರಾಜ ಅಂತ. ಆದರೆ ಭಾಗವತ ನಮಗೆ ಹೇಳುವಂಥದ್ದು ಆತ ನೀರಡಿಕೆಯಿಂದ ಬಂದ ಅಂತ. ಏನೇ ಇರಲಿ, ಶಮೀಕ ಮಹಾರಾಜರ, ಶಮೀಕ ಋಷಿಗಳ ಆಶ್ರಮಕ್ಕೆ ಬಂದಿದ್ದಾನೆ. ಶಮೀಕ ಋಷಿಗಳು ಆ ದಿನ ಮೌನವ್ರತ.
ಧ್ಯಾನಾಸಕ್ತರಾಗಿ ಕೂತಿದ್ದಾರೆ. ಯಾವ ರೀತಿಯ ಮೌನವ್ರತ ಅಂದರೆ ಅದು ಕಾಷ್ಠ ಮೌನ ಅಂತ ಕರೆಯುತ್ತಾರೆ. ಕಟ್ಟಿಗೆ ರೀತಿಯ ಮೌನ, ಏನಾದರೂ ಸುತ್ತಮುತ್ತಲಿನ ಪರಿವೇ ಇಲ್ಲ. ಆಗಾಗ ಆಗಿನ ಕಾಲಕ್ಕೆ ಋಷಿಮುನಿಗಳು ಹೀಗೆ ತಾವು ಮೌನವನ್ನು ಆಚರಿಸ್ತಾ ತಮ್ಮ ಆಂತರ್ಯವನ್ನು ತಾವು ಶೋಧನೆ ಮಾಡ್ಕೊಳ್ತಾ ಹೋಗ್ತಿದ್ರು. ಇಂತಹ ಮೌನವ್ರತಕ್ಕೆ ಆ ದಿವಸ ಶಮೀಕ ಋಷಿಗಳು ತೊಡಗಿದ್ದಾರೆ. ಹೇಗಿರಬೇಕಾದ್ರೆ ಪರೀಕ್ಷಿತ ಬಂದಿದ್ದಾನೆ, ಬಹಳ ದಾಹ ಅವನಿಗೆ, ನೀರು ಬೇಕು ಅಂತ ಕೇಳ್ತಾನೆ. ಯಾರಿದ್ದೀರಿ ಆಶ್ರಮದಲ್ಲಿ ಅಂತ ಕೇಳ್ತಾನೆ. ಏನು ಮಾಡಿದರೂ ಶಮೀಕರು ಕಣ್ಣು ಬಿಡುವುದಿಲ್ಲ, ಮಾತನ್ನು ಆಡುವುದಿಲ್ಲ. ಅಂತಹ ಮೌನವ್ರತ. ನಾವೆಲ್ಲ ಮಾಡುವ ರೀತಿಯ ಮೌನವ್ರತ ಅಲ್ಲ ಅದು. ನಾವೆಲ್ಲ ಮೌನವ್ರತ ಮಾಡ್ತೇವೆ ಹೇಗೆ? ಒಂದು ಚೀಟಲ್ಲಿ ಕಾಪಿ ಬೇಕು, ಚಾ ಬೇಕು ಅಂತ ಬರೆದು ಕೊಡ್ತೇವೆ. ಅಂತಹ ಮೌನವ್ರತ ಅಲ್ಲ ಅದು. ಅದು ಅಂತಹ ಕಾಷ್ಠ ಮೌನ, ತೀವ್ರವಾದಂತಹ ಮೌನವ್ರತ. ಇವನು ಬಂದದ್ದು ಬಾಯಾರಿಕೆಯಾಗಿದೆ ಅಂತ ಕೇಳಿದ್ದು ಯಾವುದೂ ಅವರ ಪರಿವಿಲ್ಲ. ತಾವು ತಮ್ಮ ಧ್ಯಾನದಲ್ಲೇ ಇದ್ದಾರೆ, ಧ್ಯಾನ ಸ್ಥಿತಿಯಲ್ಲಿ. ಈಗ ಪರೀಕ್ಷಿತ ರಾಜನಿಗೆ ಸಿಟ್ಟು ಬಂತು. ಯಾವತ್ತೂ ಸಿಟ್ಟೇ ಮಾಡದೇ ಇದ್ದಂತಹ ರಾಜ, ರಾಜರ್ಷಿ ಅಂತ ಹೇಳುವಂತಹ ಆ ಒಂದು ಪದವಿ ಸುಮ್ಮ ಸುಮ್ಮನೆ ಎಲ್ಲರಿಗೂ ಸಿಗುವುದಿಲ್ಲ. ರಾಜನಾಗಿದ್ದು ಋಷಿತುಲ್ಯ ಜೀವನವನ್ನು ಯಾರು ಮಾಡ್ತಾರೋ ಅವರನ್ನು ರಾಜರ್ಷಿಗಳು ಅಂತ ಕರೀತಾರೆ. ಪರೀಕ್ಷಿತ ರಾಜನಿಗೆ ಕೋಪ ಬಂದು ಬಿಟ್ಟಿತು. ಬಳಲಿ ಬಾಯಾರಿ ದಾಹದಿಂದ ಬಂದಿದ್ದೇನೆ, ಆಶ್ರಮಕ್ಕೆ ಬಂದಾಗ ಒಂದಿಷ್ಟು ನೀರು ಕೊಡುವಂತಹ ಯೋಗ್ಯತೆಯು ಇಲ್ಲಿವರೆಗಿಲ್ವೋ, ಇವರ ಈ ಧ್ಯಾನ ಯಾರಿಗಾಗಿ ಅಂತ ಸಿಟ್ಟು ಮಾಡಿಕೊಳ್ತಾನೆ. ಸಿಟ್ಟು ಮಾಡಿಕೊಂಡು ನಾವೆಲ್ಲ ಈ ಮಾತನ್ನು ಗಮನಿಸಬೇಕು. ಏನಂದ್ರೆ ಇಲ್ಲಿ ಶಮೀಕರು ತಾವು ಧ್ಯಾನಕ್ಕೆ ಕೂತದ್ದು ಅವರಿಗೆ ಅರಿವಿಲ್ಲ. ಆದರೆ ಇವತ್ತು ಅರಿವಿದ್ದೂ ಕೂಡ ಮನೆಗೆ ಬಂದವರಲ್ಲಿ ಮಾತನ್ನಾಡದೇ ಇರುವಂತಹ ಮಂದಿ ಜಾಸ್ತಿ. ಮನೆಗೆ ಬಂದವರು ಕೂಡ ಅವರ ಫೋನಲ್ಲೇ ಅವರು ಮುಳುಗಿರುವಂಥದ್ದಿರ್ಬೋದು. ಮನೆಯವರು ಅಷ್ಟೇ ಆ ಇನ್ನಿತರ ವ್ಯವಹಾರಗಳಲ್ಲಿ ಕೂತುಕೊಂಡು ಪರಸ್ಪರ ಉಭಯ ಕುಶಲೋಪಜ ಮಾಡುವಂಥದ್ದು ಅಥವಾ ಚೆನ್ನಾದಂತಹ ಮಾತುಗಳನ್ನು ಮಾಡುವಂಥದ್ದು, ಆತಿಥ್ಯವನ್ನು ಆಡುವಂಥದ್ದು, ಇದೆಲ್ಲ ಬಹಳ ಕಮ್ಮಿ ಆಗಿದೆ ಈಗಿನ ಕಾಲಕ್ಕೆ. ಹಿಂದಿನ ಕಾಲಕ್ಕೆ ಮನೆಗೆ ಯಾರಾದರೂ ಬಂದರೆ ಗೇಟಿನವರೆಗೆ ಹೋಗಿ ಬಿಟ್ಟು ಬರ್ತಿದ್ದೆವು ನಾವು. ಆದರೆ ಇವತ್ತು ಅದೆಲ್ಲವನ್ನು ಕೂಡ ನಾವು ಕಳ್ಕೊಳ್ತಾ ಬಂದಿದ್ದೇವೆ. ಹೇಳ್ತಾರೆ ಬಸವಣ್ಣನವರದ್ದು ಒಂದು ವಚನ ನೆನಪಾಗ್ತಾ ಇದೆ. ಏನ ಬಂದಿರಿ ಹದುಳವೇ ಎಂದರೆ ನಿಮ್ಮ ಮೈಸಿರಿ ಕುಳಿ ಹೋಗುವುದೇ, ಕುಳ್ಳಿರಿ ಎಂದರೆ ಏನಾಗುತ್ತದೆ ನಿಮಗೆ? ಸಿರಿ ಗರಬಡಿದವರನ್ನು ಎಬ್ಬಿಸಬಹುದು, ಆದರೆ ಸಿರಿ ಗರಬಡಿದವರನ್ನು ಏನು ಮಾಡುವುದು ಬಸವಣ್ಣ, ಕೂಡಲ ಸಂಗಮ ದೇವ ಅಂತ ಬಸವಣ್ಣನವರ ವಚನ. ಒಂದು ವೇಳೆ ಗರಬಡಿದವರನ್ನಾದರೂ ಎಬ್ಬಿಸಬಹುದಂತೆ. ಗರ ಅಂದರೆ ಸಿಡಿಲು, ಸಿಡಿಲು ಬಡಿದವರನ್ನು ಎಬ್ಬಿಸಿ ನಿಲ್ಲಿಸಬಹುದು, ಆದರೆ ಸಿರಿಗಡ ಗರ ಬಡಿದವರನ್ನು ಏನು ಮಾಡಲಿಕ್ಕೆ ಸಾಧ್ಯ? ಶ್ರೀಮಂತಿಕೆಯ ಸಿಡಿಲು ಹೊಡೆದವರನ್ನು ಏನು ಮಾಡಿದ್ರೂ ಎಚ್ಚರಗೊಳಿಸಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳುವಂತಹ ಮಾತು. ಆದರೆ ಇಲ್ಲಿ ಹಾಗಾಗಿಲ್ಲ. ಅವರು ಧ್ಯಾನಸ್ಥರಾಗಿದ್ದರಿಂದಾಗಿ ಅವರಿಗೆ ಗೊತ್ತೇ ಆಗಲಿಲ್ಲ ಶಮೀಕರಿಗೆ. ಸಿಟ್ಟುಕೊಂಡಿದ್ದಾನೆ ಪರೀಕ್ಷಿತ ರಾಜ. ಕೋಪಕ್ಕೆ ತುತ್ತಾಗಿ ಅಲ್ಲೇ ಒಂದು ಹಾವು ಸತ್ತು ಬಿದ್ದಿದೆ. ಆ ಸತ್ತು ಬಿದ್ದಂತಹ ಹಾವಿನ ಹೆಣವನ್ನು ಶಮೀಕರ ಹೆಗಲಿಗೆ ಹಾಕಿ ತಾನು ಹೋಗಿಬಿಟ್ಟಿದ್ದಾನೆ. ಅಲ್ಲಿಂದ ಸಿಟ್ಟಿನಿಂದ ಹೋಗಿದ್ದಾನೆ. ಶಮೀಕರಿಗೆ ಇದ್ಯಾವುದೂ ಗೊತ್ತಿಲ್ಲ, ಧ್ಯಾನದಲ್ಲಿದ್ದಾರೆ. ಈ ಹೊತ್ತಿಗೆ ಅವನ ಶಮೀಕರಿಗೆ ಶೃಂಗಿ ಅಂತ ಹೇಳುವಂಥ ಅವನೊಬ್ಬ ಮಗ ಇದ್ದಾನೆ. ಅವನೆಲ್ಲೋ ಆಶ್ರಮದಿಂದ ದೂರದಲ್ಲಿ ತನ್ನ ಏನೋ ಕೆಲಸವನ್ನು ಮಾಡ್ತಾ ಇದ್ದಾನೆ. ಆ ಶೃಂಗಿಯ ಗೆಳೆಯನೊಬ್ಬ ಬಂದು ನೋಡಿದ್ದಾನೆ, ಶಮೀಕರ ಹೆಗಲಿನಲ್ಲಿ ಸತ್ತ ಹಾವು ಉಂಟು.
ಸತ್ತ ಹಾವನ್ನು ನೋಡಿದಂತಹ ಆ ಗೆಳೆಯ ಹೋಗಿ ಶೃಂಗಿಯ ಬಳಿಯಲ್ಲಿ ಹೇಳುತ್ತಾನೆ, ನಿನ್ನ ತಂದೆಯ ಅವಸ್ಥೆ ಏನಾಗಿದೆ, ಹೋಗಿ ನೋಡಲ್ಲಿ ಅಂತ. ಅವನಿಗೆ ಗೆಳೆಯರ ಮುಂದೆ ಅವಮಾನ ಆಗುತ್ತದೆ. ಬಂದು ನೋಡಿದರೆ ಶಮೀಕರ ಹೆಗಲಿಗೆ ಸತ್ತ ಹಾವಿದೆ. ಆವಾಗ ಸಿಟ್ಟುಗೊಂಡಂತಹ ಶೃಂಗಿ ಶಾಪ ಕೊಡ್ತಾನೆ, ಯಾರು ನನ್ನ ತಂದೆಗೆ ಈ ಸ್ಥಿತಿಯನ್ನು ತಂದಿದ್ದಾರೋ, ನನ್ನ ತಂದೆಯ ಭುಜದ ಮೇಲೆ ಯಾರು ಸತ್ತ ಹಾವನ್ನು ಹಾಕಿ ಹೋಗಿದ್ದಾರೋ ಅವರು ಇನ್ನು 7 ದಿನಗಳೊಳಗೆ ತಕ್ಷಕನಾಗನಿಂದ ಕಚ್ಚಲ್ಪಟ್ಟು ಅವರು ಮರಣಗೊಳಗಾಗಲಿ, ಮರಣಕ್ಕೆ ತುತ್ತಾಗಲಿ ಅಂತ ಶಾಪ ಕೊಟ್ಟು ಬಿಟ್ಟು. ಈ ಹೊತ್ತಿಗೆ ಶಮೀಕರು ತಾವು ಮೌನವೃತ್ತದಿಂದ ಎದ್ರು, ತಾವು ಧ್ಯಾನದಿಂದ ಎಚ್ಚೆತ್ತುಕೊಂಡ್ರು. ಕಣ್ಣು ಬಿಟ್ಟು ನೋಡುವಾಗ ಶೃಂಗಿ ಶಾಪ ಕೊಟ್ಟು ಬಿಟ್ಟಿದ್ದಾನೆ, ಪರೀಕ್ಷಿತ ರಾಜ ಬಂದಿದ್ದ, ಈ ರೀತಿಯಾಗಿ ಹಾವನ್ನು ಹಾಕಿ ಹೋಗಿದ್ದಾನೆ, ಎಲ್ಲ ವಿಚಾರಗಳು ಕೂಡ ತಿಳಿತದೆ ಶಮೀಕರಿಗೆ. ಇಲ್ಲಿ ನಾವು ವಿಶೇಷವಾಗಿ ಗಮನಿಸಬೇಕು, ಶಮೀಕರು ಶೃಂಗಿಗೆ ಬಹಳ ನಿಂದಿಸಿ ಮಾತಾಡ್ತಾರೆ. ಶೃಂಗಿಯ ಆ ಒಂದು ನಡವಳಿಕೆಯನ್ನು ಅವರು ಸಮರ್ಥಿಸಿಕೊಳ್ಳುವುದಿಲ್ಲ. ಶೃಂಗಿಗೆ ಹೇಳ್ತಾರೆ, ಎಂಥ ತಪ್ಪನ್ನು ಮಾಡಿದ್ದೆ ನೀನು ಪರೀಕ್ಷಿತ ರಾಜ, ಆತ ಎಂಥ ಧರ್ಮಿಷ್ಠ ರಾಜರ್ಷಿ, ಏನೋ ಒಂದು ಅಚಾತುರ್ಯ, ದಣಿದಿದ್ದ, ದಾಹದಿಂದಾಗಿ ಸಿಟ್ಟಿಗೊಳಗಾಗಿ ಈ ರೀತಿ ಮಾಡಿ ಹೋಗಿದ್ದಾನೆ, ನನ್ನ ಮೈ ಮೇಲೆ ಹಾವನ್ನು ಹಾಕಿದ್ದಾನೆ, ಹೌದು, ಏನು ಜೀವಂತ ಹಾವನ್ನು ಹಾಕಿಲ್ಲ ಅವನು, ಸತ್ತ ಹಾವನ್ನು ಹಾಕಿದ್ದಾನೆ, ಅದಕ್ಕೋಸ್ಕರ ಅವನಿಗೆ ಮರಣವೇ ಅಂತ ಹೇಳುವಂತಹ ಶಾಪವನ್ನು ನೀನು ಕೊಡುವುದಾ, ತಪ್ಪು ಮಾಡಿದ್ದಿ ಅಂತ. ಇಲ್ಲಿ ವಿಶೇಷವಾಗಿ ಗಮನಿಸಬೇಕು, ಮಕ್ಕಳು ಏನೇ ಮಾಡಿದ್ರೂ ಕೂಡ ಅದನ್ನು ಸಮರ್ಥಿಸಿಕೊಳ್ಳುವಂತಹ ತಂದೆ ತಾಯಿಗಳು ಈ ಶಮೀಕರು ಶೃಂಗಿಗೆ ಆಡುವಂತಹ ಮಾತನ್ನು ನಾವು ನೋಡಬೇಕು. ಹೌದು, ನಮ್ಗೆಲ್ಲಿ ಆದರೂ ನಮ್ಮ ಮಕ್ಕಳು ನಮ್ಮ ಪರವಾಗಿ ಮಾತಾಡಿದ್ದಾರೆ ಅಂತಾದರೆ ನಾವು ಸಂತೋಷ ಪಟ್ಟುಕೊಳ್ಳುತ್ತೇವೆ. ನನ್ನ ಮಗ ನನ್ನ ಪರವಾಗಿ ಮಾತಾಡಿದ, ನನಗೆ ಅವಮಾನವಾದದ್ದಕ್ಕೆ ನನ್ನ ಮಗ ಸರಿಯಾಗಿ ಸೇಡು ತೀರಿಸಿಕೊಂಡಿದ್ದಾನೆ ಅಂತ. ಆದರೆ ಇಲ್ಲಿ ಶಮೀಕರು ಹಾಗಲ್ಲ, ನನಗವನು ಅವಮಾನ ಮಾಡಿಲ್ಲ, ಒಂದು ವೇಳೆ ಅವಮಾನವೇ ಮಾಡಿದ್ರೂ ಕೂಡ ಅವನು ಎಂಥವನು, ಅವನ ಸ್ಥಾನ ಎಂಥದ್ದು, ಅವನ ಆ ಒಂದು ಮಾನ ಎಂಥದ್ದು, ಅವನು ಯಾಕೆ ಅಗತ್ಯ ದೇಶಕ್ಕೆ, ಇದನ್ನೆಲ್ಲವನ್ನೂ ನೋಡದೆ ಶಾಪ ಕೊಟ್ಟು ಬಿಟ್ಟಿಯಲ್ಲ ಅಂತ ತನ್ನ ಮಗನಿಗೆ ನಿಂದಿಸ್ತಾರೆ, ತನ್ನ ಮಗನನ್ನು ಜರೀತಾರೆ ಹಾಗೂ ಹೇಳಿ ಕಳಿಸ್ತಾರೆ ಆಶ್ರಮದ ಶಿಷ್ಯರುಗಳ ಮುಖಾಂತರ ಪರೀಕ್ಷಿತ ರಾಜನಿಗೆ ಈ ರೀತಿಯಾಗಿ ಶಾಪ ಬಂದಿದೆ ಅಂತ. ಆ ಶಾಪವನ್ನು ಹಿಂದೆ ತೆಗೆದುಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಬ್ರಾಹ್ಮಣರ ಬಾಯಿಯಿಂದ ಬಂದಂತಹ ಶಾಪ ಅಂದರೆ ಅದು ಕೇವಲ ಮಾತಾಗಿಲ್ಲ, ಅದು ಕೇವಲ ಮಾತಾಗಿ ಉಳಿಯುವುದೂ ಇಲ್ಲ. ಹಾಗಾಗಿ ಪರೀಕ್ಷಿತನಿಗೆ ತಿಳಿಸು, ಇನ್ನು 7 ದಿನಗಳ ಅವಧಿ ಅವನಿಗೆ ಇರುವುದು ಅಂತ ಹೇಳಿ. ಅಲ್ಲದೆ ಅವರ ಆಂತರ್ಯದಿಂದ ಕಂಡುಕೊಳ್ಳುತ್ತಾರೆ, ಇದು ಯಾಕಾಗಿ ಹೀಗೆ ಆಯಿತು, ಸುಮ್ಮನೆ ಶೃಂಗಿಯ ಶಾಪ ಬಂದಿಲ್ಲ, ಪಾಂಡವ ಆ ಕುಲದ ಜ್ಯೋತಿ ಏನಿದ್ದಾನೆ ಪರೀಕ್ಷಿತ ರಾಜ, ಅವನ ಅಂತ್ಯಕಾಲವು ಬಂದಿದೆ ಅಂತ ಶಮೀಕರಿಗೆ ಆಂತರ್ಯದಲ್ಲಿ ಆ ಒಂದು ಸತ್ಯದ ಅರಿವಾಗುತ್ತದೆ, ಅವರ ಅಂತರ್ದೃಷ್ಟಿಗೆ ಗೋಚರವಾಗುತ್ತದೆ ಈ ಸತ್ಯ. ಹೀಗೆ ಪರೀಕ್ಷಿತ ರಾಜನಿಗೆ ಈ ವಿಚಾರ ತಿಳಿಯುತ್ತದೆ. ಪರೀಕ್ಷಿತ ರಾಜ ಈ ಹೊತ್ತಿಗಾಗಲೇ ಪಶ್ಚಾತ್ತಾಪ ಪಡ್ತಾ ಇದ್ದಾನೆ. ನಾನು ಹೋಗಿ ಸಿಟ್ಟಿನಲ್ಲಿ ಎಂಥ ಕೆಲಸವನ್ನು ಮಾಡಿದೆ, ಆ ರೀತಿ ಧ್ಯಾನಸ್ಥರಾಗಿ ಕುಳಿತಿದ್ದಂಥ ಅವರ ಮೇಲೆ ಹಾವನ್ನು ಹಾಕಿ ಬಂದೆಯಲ್ಲ ನಾನು ಅಂತ. ಈಗ ಒಂದು ಶಾಪದ ವಿಚಾರ ತಿಳಿಯುವಾಗ ನನ್ನ ತಪ್ಪಿಗೆ ನನಗೆ ತಕ್ಕ ಶಿಕ್ಷೆಯೇ ಆಯಿತು, ಇದು ಆಗಬೇಕಾದದ್ದೇ ಅಂತ ತಾನು ತೀರ್ಮಾನ ಮಾಡುತ್ತಾನೆ. ತನ್ನ ಮಂತ್ರಿಗಳೆಲ್ಲರನ್ನು ಕರೆಸ್ತಾನೆ. ಗಂಗಾ ನದಿಯ ತೀರದಲ್ಲಿ ಏಕಸ್ತಂಭದಿಂದ ರಚಿತವಾದಂತಹ ಒಂದು ಅರಮನೆಯನ್ನು ನಿರ್ಮಾಣ ಮಾಡಲಾಗ್ತದೆ ಶೀಘ್ರದಲ್ಲಿ. ಒಂದೇ ಒಂದು ಕಂಬ, ಅದರ ಮೇಲೆ ಒಂದು ಕೊಠಡಿ ರೀತಿಯ ಆದಂತಹ ಒಂದು ರಚನೆ ಮಾಡಲಾಗುತ್ತದೆ, ಒಂದು ಕಟ್ಟಡ. ಆ ಏಕಸ್ತಂಭದ ಮೇಲೆ ರಚಿಸಿದಂತಹ ಆ ಒಂದು ನಿವಾಸದಲ್ಲಿ ಹೋಗಿ ತಾನು ಕೂತ್ಕೊಳ್ತಾನೆ, ಎಲ್ಲವನ್ನೂ ಬಿಡ್ತಾನೆ. ತನ್ನ ಮಗನಾದಂತಹ ಜನಮೇಜಯನಿಗೆ ಪಟ್ಟ ಕಟ್ಟಬೇಕು ಅಂತ ಮಂತ್ರಿಗಳಿಗೆಲ್ಲರಿಗೂ ಸೂಚಿಸಿ ತಾನು ಹೋಗಿ ಆ ಏಕ ಸ್ತಂಭದ ಮೇಲೆ ರಚಿಸಿದಂತಹ ಅಲ್ಲಿ ಆ ನಿವಾಸದಲ್ಲಿ ತಾನು ಕೂತ್ಕೊಂಡು ಭಗವಂತನ ಧ್ಯಾನವನ್ನು ಮಾಡ್ತಾನೆ. ನನ್ನ ಆಯುಷ್ಯದಲ್ಲಿ ಇರುವಂಥದ್ದು 7 ದಿನ, ಏನೇನೋ ಮಾಡ್ತಾ ನಾನು ಕಳೆಯುವುದಿಲ್ಲ, ಕ್ಷಣ ಕ್ಷಣವೂ ಆ ಭಗವಂತನ ಶ್ರೀಮನ್ನಾರಾಯಣನ ಸ್ಮರಣೆಯನ್ನು ಮಾಡ್ತೇನೆ ಅಂತ ಅಲ್ಲಿ ತಾನು ಕೂತುಕೊಳ್ಳುತ್ತಾನೆ. ನಾವಾಗಿದ್ರೆ ಇನ್ನು 7 ದಿನ ಇರುವಂಥದ್ದು, ಯಾರಿಗೆ ಯಾವ ಆಸ್ತಿಯನ್ನು ಹಂಚಬೇಕು, ಯಾರಿಗೆ ಏನನ್ನು ಕೊಡಬೇಕು, ನಾಳೆ ನಾನಿಲ್ಲದಿದ್ದಾಗ ಹೇಗೆ ಬದುಕಬೇಕು, ಅಥವಾ ನಾನು ಸಾಯದೆ ಉಳಿಯುವುದು ಹೇಗೆ, ಇದೆಲ್ಲದರ ಬಗ್ಗೆ ಪ್ಲಾನ್ ಮಾಡುತ್ತಿದ್ದೆವೋ ಏನೋ. ಆದರೆ ಪರೀಕ್ಷಿತ ರಾಜ ಹಾಗೆ ಮಾಡಲಿಲ್ಲ. ಹೋಗಿ ತಾನು ಸಾವಿಗೆ ಸಕಲ ಸಿದ್ಧನಾಗಿ ತಾನಲ್ಲಿ ಕುಳಿತುಕೊಂಡಿದ್ದಾನೆ ಹಾಗೂ ನಿರೀಕ್ಷೆ ಮಾಡ್ತಾನೆ, ಯಾರಾದರೂ ಜ್ಞಾನಿಗಳು ಬರ್ತಾರೋ, ಯಾರ ಮುಖಾಂತರ ನಾನು ಭಗವಂತನ ಬಗ್ಗೆ ತಿಳ್ಕೊಳ್ಳೆ ಅಂತ. ಹೀಗೆ ಅವನು ಇರಬೇಕಾದ್ರೆ ಅಲ್ಲಿಗೆ ಬರುವಂಥವರೇ ಶುಕಾಚಾರ್ಯರು. ವೇದವ್ಯಾಸರ ಮಗನಾದಂತಹ ಶುಕಾಚಾರ್ಯರು ಬಂದು ಆ 7 ದಿನಗಳ ಕಾಲ ಪರೀಕ್ಷಿತ ರಾಜನಿಗೆ ಭಾಗವತವನ್ನು ಉಪದೇಶ ಮಾಡ್ತಾರೆ. ಈ ಪ್ರಸಂಗ ಭಾಗವತದಲ್ಲಿಯೂ ಕೂಡ ಬರುವಂಥದ್ದು. ಹೀಗೆ 7 ದಿನ ಕಳೆದು ಸಂಪೂರ್ಣ ಭಾಗವತವನ್ನು ಶ್ರವಣ ಮಾಡಿದ್ದಾನೆ. ಶ್ರೀಮನ್ನಾರಾಯಣನ 24 ಅವತಾರಗಳು, ಅವನ ಮಹಿಮೆಯನ್ನು ಹಾಗೂ ಸೃಷ್ಟಿ ಕ್ರಮವನ್ನು ಪ್ರತಿಯೊಂದನ್ನೂ ತಾನು ತಿಳ್ಕೊಂಡಿದ್ದಾನೆ. ಪ್ರತಿಯೊಂದೂ ಈ ಭೂಮಿಯಲ್ಲಿ ನಡೆಯುತ್ತಾ ಇರುವಂಥದ್ದು ಅವನ ಇಚ್ಛೆಯಿಂದಲೇ ಹೊರತು ನಮ್ಮಿಂದ ಅಲ್ಲ. ನಮಗಿವತ್ತು ನಮ್ಮ ಜೀವನದಲ್ಲಿ ನಡೆಯುತ್ತಾ ಇರುವಂಥದ್ದೆಲ್ಲವೂ ಯಾಕಾಗಿ ಆಯಿತು, ಏನಕ್ಕಾಗಿ ಆಯಿತು ಅಂತ ನಾವು ಗೊಂದಲದಲ್ಲಿ ಸಿಕ್ಕಿ ಬೀಳುತ್ತೇವೆ. ಆದರೆ ಇದರ ಎಲ್ಲದರ ಹಿಂದೆ ಆತ ಸೂತ್ರಧಾರನಾಗಿ ಅವನಿದ್ದಾನೆ. ನಾವು ಅವನ ಆಡಿಸುವಂತಹ ಬೊಂಬೆಗಳು ಮಾತ್ರ ಅಂತ ಹೇಳುವಂಥ ಸತ್ಯವನ್ನು ಪರೀಕ್ಷಿತ ರಾಜ ತಾನು ಅರ್ಥ ಮಾಡಿಕೊಳ್ಳುತ್ತಾನೆ. ಈ ಹೊತ್ತಿಗೆ 7 ದಿನಗಳು ಮುಗಿದಿದೆ. ತಕ್ಷಕ ಬರ್ತಾ ಇದ್ದಾನೆ. ಶಾಪ ಇದೆ ಅಲ್ಲ, ತಕ್ಷಕ ಬರ್ತಾನೆ, ಪರೀಕ್ಷಿತನಿಗೆ ಕಚ್ಚಬೇಕು, ಪರೀಕ್ಷಿತನನ್ನು ಕೊಲ್ಲಬೇಕು ಅಂತ ತಕ್ಷಕ ಬರ್ತಾ ಇರುವಂತಹ ಹೊತ್ತು. ತಕ್ಷಕ ಬರಬೇಕಾದ್ರೆ ಅದೇ ಸಮಯಕ್ಕೆ ಸರಿಯಾಗಿ ಈ ತಕ್ಷಕ ಬರ್ತಾ ಇರಬೇಕಾದ್ರೆ ಕಚ್ಚಲಿಕ್ಕೆ ಅಂತ ಬರುವಂಥದ್ದು. ಆ ಹೊತ್ತಿಗೆ ಇಲ್ಲಿ ಏನು ಈ ಏಕಸ್ತಂಭದ ಮೇಲೆ ಕೂತಿದ್ದಾನೆ ಪರೀಕ್ಷಿತ ರಾಜ, ಅವನ ಬಳಿಗೆ ಎಲ್ಲರೂ ಬರುವಂತಿಲ್ಲ. ಪ್ರಜಾಜನಗಳಾಗ್ಲಿ ಅಥವಾ ಅರಮನೆಯ ಇತರ ನೌಕರ ಚಾಕರರಾಗ್ಲಿ ಆಪ್ತರಾಗ್ಲಿ ಯಾರೂ ಅಲ್ಲಿ ಬರುವಂತಿಲ್ಲ. ಸನ್ಯಾಸಿಗಳು, ಸಾಧುಗಳು ಕೆಲವರಷ್ಟೇ ಬರ್ತಿದ್ರಲ್ಲದೆ ಎಲ್ಲರಿಗೆ ಅಲ್ಲಿ ಪ್ರವೇಶ ಇರಲಿಲ್ಲ. ಅವನು ಯಾರ ಜೊತೆಯೂ ಮಾತುಕತೆಯನ್ನು ಆಡ್ತಿರ್ಲಿಲ್ಲ.
ಆದರೆ ಮಂತ್ರಿಗಳು ಡಂಗುರ ಸಾರಿಸಿದ್ರಂತೆ. ಏನಂದ್ರೆ, ಪರೀಕ್ಷಿತ ರಾಜನಿಗೆ ತಕ್ಷಕ ಕಚ್ಚಿ ಆತ ಸಾವನ್ನಪ್ಪಲಿದ್ದಾನೆ, ಯಾರಿಗಾದರೂ ವಿಷವನ್ನು ತೆಗೆಯುವಂತಹ ಕಲೆ ಗೊತ್ತಿದ್ರೆ ಅವರು ಬರಬಹುದು, ವಿಷ ತುಂಬಿದಂತಹ ಮೈಯಿಂದ ವಿಷವನ್ನು ತೆಗೆದು ಬದುಕಿಸುವಂತಹ ಕಲೆ ಗೊತ್ತಿದ್ರೆ ಬರಬಹುದು, ಯಥೇಚ್ಛವಾಗಿ ಬಹುಮಾನವನ್ನು ಕೊಡಲಾಗ್ತದೆ ಅಂತ ಮಂತ್ರಿಗಳು ಡಂಗೂರ ಸಾರಿದ್ದಾರೆ. ಈ ಹೊತ್ತಿಗೆ ತಕ್ಷಕನೂ ಬರ್ತಿದ್ದಾನೆ ಪರೀಕ್ಷಿತನ ಬಳಿಗೆ. ಕಾಶ್ಯಪ ಅಂತ ಹೇಳುವಂತಹ ಒಬ್ಬ ಬ್ರಾಹ್ಮಣ ಬರ್ತಾನೆ. ಆ ಬ್ರಾಹ್ಮಣ ತನ್ನ ಮಂತ್ರ ಶಕ್ತಿಯ ಮುಖಾಂತರ ಎಂತಹ ವಿಷವನ್ನು ಕಚ್ಚಿರ್ಲಿ, ಎಂತಹ ವಿಷವೇ ಏರಿರ್ಲಿ, ಆ ವ್ಯಕ್ತಿ ಸತ್ತೇ ಹೋಗಿರ್ಲಿ, ಅವನನ್ನು ಮತ್ತೆ ಬದುಕಿಸಬಲ್ಲಂತಹ ಸಾಮರ್ಥ್ಯ ಇರುವಂತಹ ಕಾಶ್ಯಪ ಬ್ರಾಹ್ಮಣ. ಇವನ ಮುಖದ ವರ್ಚಸ್ಸು ನೋಡಿಯೇ ತಕ್ಷಕನಿಗೆ ಗೊತ್ತಾಗುತ್ತದೆ ಇವನು ಪರೀಕ್ಷಿತನನ್ನು ಬದುಕಿಸ್ಲಿಕ್ಕೆ ಹೋಗ್ತಾ ಇದ್ದಾನೆ ಅಂತ. ತಾನೊಬ್ಬ ವೃದ್ಧ ಬ್ರಾಹ್ಮಣನ ರೂಪವನ್ನು ಧರಿಸಿ ವೇಷದಲ್ಲಿ ತಾನು ಬಂದು ಈ ತಕ್ಷಕ ಬಂದು ಕಶ್ಯಪ ಬ್ರಾಹ್ಮಣನಿಗೆ ತಾನು ಕಾಣ್ತಾನೆ ಹಾಗೂ ಕೇಳ್ತಾನೆ, ನೀನು ಯಾರು, ಯಾಕಾಗಿ ಹೋಗ್ತಿದ್ದೆ, ಏನು ನಿನ್ನ ಮುಖದಲ್ಲಿ ಇಂತಹ ಕಳೆ? ಆಗ ಕಶ್ಯಪ ಬ್ರಾಹ್ಮಣ ಹೇಳ್ತಾನೆ, ನಾನು ಪರೀಕ್ಷಿತ ರಾಜನ ಬಳಿಗೆ ಹೋಗ್ತಾ ಇದ್ದೇನೆ, ಇನ್ನೇನು ಇವತ್ತು ನಾಳೆಯಾಗಿ ಅವನು ತಕ್ಷಕನಿಂದ ಕಚ್ಚಲ್ಪಟ್ಟು ಸಾಯ್ತಾನೆ, ಅವನನ್ನು ಬದುಕಿಸ್ಲಿಕ್ಕೋಸ್ಕರ ನಾನು ಹೋಗುತ್ತೇನೆ ಅಂತ. ಆಗ ತಕ್ಷಕ ಹೇಳುತ್ತಾನೆ, ಏನು ತಕ್ಷಕನ ವಿಷವನ್ನು ಕೂಡ ನಿವಾರಣೆ ಮಾಡುವಂತಹ ಸಾಮರ್ಥ್ಯ ನಿನ್ನಲ್ಲಿ ಉಂಟೋ? ನಾನೇ ತಕ್ಷಕ, ನಾನು ಕಚ್ಚಿದೆ ಅಂತ ಹೇಳಿ ಆದರೆ ಯಾವುದೂ ಕೂಡ ಉಳಿಯುವುದಿಲ್ಲ, ಹಾಗಿದ್ದಾಗ ನೀನು ಹೇಗೆ ಮಾಡ್ತಿ? ಖಂಡಿತವಾಗಿಯೂ ನಾನು ಮಾಡಲಿಕ್ಕೆ ಸಾಧ್ಯ ಅಂತ ಅವನಿಗೆ ಅವನ ಮಂತ್ರಶಕ್ತಿಯ ಮೇಲೆ ಇದ್ದಂತಹ ನಂಬಿಕೆ, ಅದು ಮಂತ್ರಸಿದ್ಧಿಯ ಮೇಲೆ. ಇವಾಗ ಆಗ ಆತ ಹೇಳ್ತಾನೆ ತಕ್ಷಕ, ಇಲ್ಲೇ ಒಂದು ವಟವೃಕ್ಷ ಇದೆಯಲ್ಲ, ಈ ವಟವೃಕ್ಷಕ್ಕೆ ನಾನು ಕಚ್ಚುತ್ತೇನೆ, ಆ ವಟವೃಕ್ಷ ಸಂಪೂರ್ಣ ಬೂದಿಯಾಗುತ್ತದೆ, ಮತ್ತೆ ಅದನ್ನು ಚಿಗುರಿಸು ನೋಡುವ, ಬದುಕಿಸು ನೋಡೋಣ ಅಂತ. ಹೀಗೆ ತಕ್ಷಕ ಹೋಗಿ ಆ ವೃಕ್ಷಕ್ಕೆ, ವಟವೃಕ್ಷಕ್ಕೆ ತಾನು ಕಚ್ಚಿ ಬಿಡ್ತಾನೆ. ವಟವೃಕ್ಷ ಕ್ಷಣ ಮಾತ್ರದಲ್ಲಿ ತಾನು ಭಸ್ಮೀಕೃತವಾಗಿರ್ತ ಬಿಡುತ್ತದೆ, ಭಸ್ಮವಾಗಿ ಬಿಡುತ್ತದೆ ಆ ಒಂದು ವಿಷದ ಪ್ರಭಾವದಿಂದ. ಈ ಕಶ್ಯಪ ಬ್ರಾಹ್ಮಣ ಒಂದಷ್ಟು ವಿಚಲಿತಗೊಳ್ಳುವುದಿಲ್ಲ, ಅಷ್ಟು ನಂಬಿಕೆ ಇತ್ತು ತನ್ನ ಮಂತ್ರಶಕ್ತಿಯ ಮೇಲೆ. ಮತ್ತೆ ತಾನು ತನ್ನ ವಿದ್ಯೆಯ ಮುಖಾಂತರ, ತನ್ನ ಮಂತ್ರ ಶಕ್ತಿಯ ಮುಖಾಂತರ ಮತ್ತೆ ಬದುಕಿಸುವಂತಹ ಪ್ರಯತ್ನವನ್ನು ಮಾಡ್ತಾನೆ. ಆ ಮಂತ್ರದ ಉಚ್ಚಾರಣೆಯನ್ನು ಮಾಡ್ತಾನೆ. ಇದ್ದಕ್ಕಿದ್ದ ಹಾಗೆ ಆ ಬೂದಿಯಿಂದ ಬೀಜ ಚಿಗುರೊಡೆಯಿತು, 2 ಎಲೆ ಆಯಿತು, 4 ಎಲೆ ಆಯಿತು, 25 ಆಯಿತು, ಗಿಡ ದೊಡ್ಡದಾಯಿತು, ಒಂದಷ್ಟು ದೊಡ್ಡ ಮರವಾಯಿತು, ಮತ್ತಷ್ಟು ಹೆಚ್ಚಿನ ರೆಂಬೆಗಳು ಕೊಂಬೆಗಳು ಬಂತು. ನೋಡ್ತಾ ನೋಡ್ತಾ ಇದ್ದ ಹಾಗೆ ಯಾವ ವಟವೃಕ್ಷ ತಕ್ಷಕನ ಆ ಒಂದು ಕಚ್ಚುವಿಕೆಯಿಂದ ಬೂದಿಯಾಗಿತ್ತೋ ಅದೇ ವಟವೃಕ್ಷ ಮತ್ತೆ ಮೊದಲಿನ ತರವೇ ಎದ್ದು ನಿಂತುಕೊಂಡಿತು. ನೋಡಿದಂತಹ ತಕ್ಷಕ ತೀರ್ಮಾನ ಮಾಡ್ತಾನೆ, ಇವನೇನು ಸಾಮಾನ್ಯನಲ್ಲ, ಖಂಡಿತವಾಗಿಯೂ ಇವನು ಮತ್ತೆ ಪರೀಕ್ಷಿತನನ್ನು ಬದುಕಿಸುವ ಸಾಮರ್ಥ್ಯವುಳ್ಳವನು ಅಂತ ತಾನು ತೀರ್ಮಾನ ಮಾಡಿ ಕಶ್ಯಪನಲ್ಲಿ ಕೇಳ್ತಾನೆ, ಯಾಕಾಗಿ ಹೋಗ್ತಾ ಇದ್ದಿ, ನಿನಗೇನು ಲಾಭ ಪರೀಕ್ಷಿತನನ್ನು ಬದುಕಿಸಿದ್ರೆ ಅಂತ. ಆವಾಗ ಹೇಳ್ತಾನೆ ಕಶ್ಯಪ, ನನಗೆ ಹೇರಳವಾಗಿ ಧನವನ್ನು ಕೊಡ್ತಾರೆ, ಅರ್ಥ ಸಂಪಾದನೆ ಮಾಡಬೇಕು, ಅದಕ್ಕೆ ಹೋಗ್ತಾ ಇದ್ದೇನೆ, ಧನವನ್ನು ಪಡ್ಕೊಳ್ತೇನೆ ಅಂತ. ಆಗ ತಕ್ಷಕ ಹೇಳ್ತಾನೆ, ಹೌದು, ನಿನಗೆ ಅಲ್ಲಿಂದ ಎಷ್ಟು ಸಿಗುತ್ತದೋ ದ್ರವ್ಯ ಅದಕ್ಕೆ 3ರಷ್ಟು ಅಥವಾ 10ರಷ್ಟು ಧನ ನಾನು ಕೊಡ್ತೇನೆ, ಅಷ್ಟೊಂದು ಪ್ರಾಪ್ತಿ ಮಾಡಿಕೊಂಡು ನೀನು ಹೋಗು, ನೀನು ಪರೀಕ್ಷಿತನ ಬಳಿಗೆ ಹೋಗಬಾರದು ಅಂತ. ಆಗ ಕಾಶ್ಯಪ ಬ್ರಾಹ್ಮಣ ತಾನು ಕಣ್ಣನ್ನು ಮುಚ್ಚಿಕೊಂಡು ಅಂತರ್ದೃಷ್ಟಿಯಿಂದ ನೋಡ್ತಾನೆ. ಆಗ ಆತನಿಗೂ ಗೊತ್ತಾಗ್ತದೆ ಪರೀಕ್ಷಿತ ರಾಜನ ಆಯುಸ್ಸು ಮುಗಿದಿದೆ ಅಂತ. ತಾನು ತೀರ್ಮಾನ ಮಾಡಿಕೊಂಡು ಇವನ ಕೈಯಿಂದ ಬಹಳಷ್ಟು ಸಂಪತ್ತನ್ನು ತಾನು ಪಡೆದುಕೊಂಡು ಕಶ್ಯಪ ಅಲ್ಲಿಂದಲೇ ಹೋದ. ಈ ವಿಷಯ ಹೇಗೆ ಗೊತ್ತಾಯಿತು ಅಲ್ಲಿ ಅಂತ ನಮಗೆ ಪ್ರಶ್ನೆ ಬರಬಹುದು. ಹೌದು, ಕಶ್ಯಪ ಬ್ರಾಹ್ಮಣ ಮಧ್ಯದಲ್ಲಿ ಸಿಕ್ಕಿದ ತಕ್ಷಕ ಅವನು ಬಂದು ಬದುಕಿಸದ ರೀತಿಯಲ್ಲಿ ತಾನು ಮಾಡಿದ. ಆದರೆ ಈ ವಿಚಾರ ಗೊತ್ತಾದದ್ದು ಹೇಗೆ? ಹೇಗೆ ಗೊತ್ತಾಯಿತು ಅಂದರೆ, ಯಾವ ವಟವೃಕ್ಷವನ್ನು ತಕ್ಷಕ ಕಚ್ಚಿ ಅದನ್ನು ಬೂದಿ ಮಾಡಿದ್ನೋ ಅದೇ ವಟವೃಕ್ಷವನ್ನು ಮತ್ತೆ ಕಶ್ಯಪ ಬ್ರಾಹ್ಮಣ ಚಿಗುರಿಸಿದ್ನೋ ಆ ಮರದಲ್ಲಿ ಒಬ್ಬ ಬೇಟೆಗಾರ ಇದ್ದ. ಆ ಬೇಟೆಗಾರ ಆ ಮರದ ಮೇಲೆ ಕುತ್ಕೊಂಡಿದ್ದ. ತಾನು ಯಾವುದೋ ಕಾರಣಕ್ಕಾಗಿ ತಾನು ಆ ಮರದ ಗೆಲ್ಲನ್ನು ಕಡಿಯುತ್ತಲೋ ಏನೋ ಮಾಡ್ತಿದ್ದ. ಆ ಮರದಲ್ಲಿ ಯಾವ ವೃಕ್ಷವನ್ನು ತಕ್ಷಕ ತಾನು ಕಚ್ಚಿ ಅದನ್ನು ಬೂದಿಯಾಗಿ ಮಾಡಿದ್ನೋ ಅದೇ ವೃಕ್ಷದಲ್ಲಿ ಒಬ್ಬ ಬೇಟೆಗಾರ ತಾನು ಅಡಗಿ ಕೂತಿದ್ದ. ಆತ ಬೇಟೆಗೆ ಅಂತ ಬಂದಿದ್ದಾನೆ, ಆ ವೃಕ್ಷಕ್ಕೆ ಹತ್ತಿದ್ದಾನೆ. ಆತನಿಗೇನೋ ಆ ವೃಕ್ಷದಿಂದ ಕಟ್ಟಿಗೆ ತುಂಡುಗಳೇನೋ ಬೇಕಾಗಿದೆ, ಅದಕ್ಕಾಗಿ ಹತ್ತಿದ್ದಾನೆ. ಇನ್ನೇನು ರೆಂಬೆ ಕೊಂಬೆಗಳನ್ನು ಒಂದು 4 ತುಂಡರಿಸ್ತೇನೆ ಅಂತ ಹೊರಡುವಾಗ ಇವರಿಬ್ಬರ ಸಂಭಾಷಣೆಯನ್ನು ತಾನು ಕೇಳಿದ್ದಾನೆ. ಕೇಳಿದವನು ಯಾವಾಗ ಮರ ಭಸ್ಮವಾಯಿತೋ ಅವನೂ ಭಸ್ಮವಾಗಿದ್ದಾನೆ. ಹಾಗೂ ಮತ್ತೆ ಯಾವಾಗ ಕಾಶ್ಯಪ ಬ್ರಾಹ್ಮಣನಿಂದ ಮರ ಬದುಕಿಸಲ್ಪಟ್ಟಿತೋ ಆಗ ಈತ ಮತ್ತೆ ಬದುಕಿ ಬಂದಿದ್ದಾನೆ. ಈತನೇ ಬಂದು ಇಲ್ಲಿ ಪರೀಕ್ಷಿತ ರಾಜನಿಗೆ ಈ ರೀತಿಯಾಗಿ ಆಯಿತು ಅಂತ ಮುಂದೆ ಮಂತ್ರಿಗಳ ಬಳಿಯಲ್ಲೆಲ್ಲ ಹೇಳುವಂಥದ್ದು, ತಕ್ಷಕ ಬಂದಿದ್ದ ಅಂತ ಹೇಳುವಂಥದ್ದು ಈ ವ್ಯಕ್ತಿ, ಈ ಮರದಲ್ಲಿದ್ದಂತಹ ಈ ವ್ಯಕ್ತಿ. ಒಂದು ಕಡೆಯಲ್ಲಿ ಇವನು ಬೇಟೆಗಾರ ಅಂತ ಕೊಡ್ತಾರೆ, ಇನ್ನೊಂದು ಕಡೆಯಲ್ಲಿ ಈತ ಆ ಕಾಡಲ್ಲಿ ಸಂಚರಿಸ್ತಾ ಇದ್ದಂತಹ ಒಬ್ಬ ವ್ಯಕ್ತಿ ಅಂತ ಹೇಳುತ್ತಾರೆ. ಈ ರೀತಿಯಾಗಿ ಕಶ್ಯಪ ಬ್ರಾಹ್ಮಣನ ದಾರಿಯನ್ನು ಕೂಡ ತಕ್ಷಕ ಬದಲಾಯಿಸಿದ ಅಂತ ಹೇಳುವಂತಹ ವಿಚಾರ ತಿಳಿಯಲ್ಪಡ್ತದೆ ಪರೀಕ್ಷಿತ ರಾಜನ ಆಸ್ಥಾನದಲ್ಲಿದ್ದವರಿಗೆ. ಈ ರೀತಿಯಾಗಿ ತಕ್ಷಕ ಬರ್ತಾನೆ. ತಕ್ಷಕ ಬರಬೇಕಾದ್ರೆ ಆ ಏಕ ಸ್ತಂಭದ ಮೇಲೆ ಏನು ಕುಳಿತುಕೊಂಡಿದ್ದಾನೋ ಪರೀಕ್ಷಿತ, ಅಲ್ಲಿಗೆ ಯಾರೂ ಬರುವಂತಿಲ್ಲ. ಯಾಕೆ ಬರುವಂತಿಲ್ಲ ಅಂತ ಹೇಳಿದ್ರೆ ಯಾವ ರೂಪದಲ್ಲಿ ತಕ್ಷಕ ಬರ್ತಾನೆ ಅಂತ ಗೊತ್ತಿಲ್ಲ. ತಪಸ್ವಿಗಳು ತಾಪಸಿಗಳು ಮಾತ್ರ ಏನಾದರೂ ಹಣ್ಣುಗಳನ್ನು ಕಂದಮೂಲಗಳನ್ನು ತೆಗೆದುಕೊಂಡು ಬರ್ತಿದ್ರು, ಅಲ್ಲದೆ ಇನ್ಯಾರೂ ಬರುವಂತಿಲ್ಲ. ತಕ್ಷಕ ತನ್ನ ನಾಗಕುಲವನ್ನು ಕರೀತಾನೆ. ಆ ನಾಗಕುಲದವರೆಲ್ಲರೂ ಕೂಡ ತಾವು ತಪಸ್ವಿಗಳ ವೇಷವನ್ನು ಧರಿಸಿ ಕೈಯಲ್ಲಿ ಹಣ್ಣು ಹಂಪಲುಗಳನ್ನು ಹಿಡಿದುಕೊಂಡು ತಾವು ಹೋಗುವವರಿದ್ದಾರೆ.
ಮೇಲ್ಗಡೆ ಆ ಸ್ತಂಭದ ಏರಿ ಮೇಲೆ ಹೋಗಿ ಆ ಪರೀಕ್ಷಿತನನ್ನು ಭೇಟಿ ಮಾಡುವವರು. ತಕ್ಷಕ ಸೂಕ್ಷ್ಮ ರೂಪದಲ್ಲಿ ಅವರು ಕೊಂಡೋಗುವಂತಹ ಹಣ್ಣಿನೊಳಗಡೆ ತಾನು ಕೂತುಕೊಳ್ಳುತ್ತಾನೆ. ಪರೀಕ್ಷಿತನ ಬಳಿಗೆ ಫಲಾಹಾರ ತಲುಪಿದೆ. ಪರೀಕ್ಷಿತ ತನ್ನ ಮಂತ್ರಿಗಳ ಜೊತೆಯಲ್ಲಿ ಅದನ್ನು ಕತ್ತರಿಸಿ ಇನ್ನೇನು ತಿನ್ನಬೇಕು, ಏಳನೇ ದಿನ ಅಂತ್ಯ ಆಗ್ತಾ ಬಂದಿದೆ. ಆಗ ಪರೀಕ್ಷಿತ ರಾಜ ಹೇಳುತ್ತಾನೆ, ಏಳನೇ ದಿನ ಆಯಿತು, ಇನ್ನೂ ತಕ್ಷಕ ಬಂದಿಲ್ಲ. ಆದರೆ ತಕ್ಷಕ ಬರಬೇಕು, ನನ್ನನ್ನು ಕಚ್ಚಬೇಕು, ಯಾಕೆಂದರೆ ಆ ಬ್ರಾಹ್ಮಣ ಶಾಪ ಅದು ವ್ಯರ್ಥವಾಗುವಂತಿಲ್ಲ, ಅದನ್ನು ನಾನು ಸ್ವೀಕಾರ ಮಾಡ್ತೇನೆ ಅಂತ ಹೇಳಿ ಆ ಹಣ್ಣಿನೊಳಗೆ ಚಿಕ್ಕ ಕ್ರಿಮಿ ರೂಪದಲ್ಲಿ ತಕ್ಷಕ ಕೂತಿದ್ದಾನೆ. ಕಪ್ಪು ಕಣ್ಣು ಹಾಗೂ ಕೆಂಪು ಮೈಯ ಆ ಹುಳ. ಆ ಹುಳವನ್ನು ನೋಡಿ ಇದೇ ತಕ್ಷಕನಾಗ್ಲಿ ಅಂತ ಅದನ್ನು ತನ್ನ ಕತ್ತಿನಲ್ಲಿ ಇಟ್ಟುಕೊಳ್ಳುತ್ತಾನೆ ಹಾಗೂ ಗಹಗಹಿಸಿ ನಗುತ್ತಾನಂತೆ ಪರೀಕ್ಷಿತ ರಾಜ. ಇದ್ದಕ್ಕಿದ್ದ ಹಾಗೆ ತಕ್ಷಕ ತಾನು ಪ್ರಕಟನಾಗುತ್ತಾನೆ, ಕಚ್ಚಿ ಬಿಡುತ್ತಾನೆ ಪರೀಕ್ಷಿತನನ್ನು ಹಾಗೂ ಅಟ್ಟಹಾಸ ಮಾಡ್ತಾ ಅಲ್ಲಿಂದ ಹೋಗುತ್ತಾನೆ. ಪರೀಕ್ಷಿತನ ಅಂತ್ಯ ಆಗುತ್ತದೆ. ಪರೀಕ್ಷಿತ ತಕ್ಷಕ ಕಚ್ಚುವ ಮೊದಲೇ ಭಾಗವತದ ಶ್ರವಣ ಪುಣ್ಯದಿಂದ ತನ್ನ ದೇಹವನ್ನು ತ್ಯಜಿಸಿ ಬಿಟ್ಟಿರ್ತಾನೆ ಅಂತ. ಈಗ ಅಲ್ಲೆಲ್ಲರಿಗೂ ಸಿಟ್ಟು ಬರ್ತದೆ, ಯಾಕೆ ತಕ್ಷಕ ಹೀಗೆ ಮಾಡಿದ ಅಂತ. ಈ ವಿಚಾರವನ್ನೆಲ್ಲವನ್ನೂ ಕೂಡ ಜನಮೇಜಯ ತಾನು ತಿಳಿತಾ ಇದ್ದಾನೆ. ತಕ್ಷಕನಿಂದ ತಂದೆ ಸಾಯಲ್ಪಟ್ಟ, ಕಚ್ಚಿದ್ದು ಸರಿ ಶಾಪದಿಂದಾಗಿ, ಆದರೆ ಕಶ್ಯಪ ಬ್ರಾಹ್ಮಣನು ನಿಲ್ಲಿಸುವ ಅಗತ್ಯ ಏನಿತ್ತು ತಕ್ಷಕನಿಗೆ? ತಕ್ಷಕ ಕಚ್ಚಿ ಹೋಗಬೇಕಿತ್ತು, ಮತ್ತೆ ಬಂದು ಪರೀಕ್ಷಿತ ಬದುಕಿದ್ರೆ ಇದರಿಂದ ತಕ್ಷಕನಿಗೇನು ನಷ್ಟ? ಹಾಗಾಗಿ ಇದು ತಪ್ಪು, ಇದು ತಪ್ಪು ಅಂತ ಹೇಳುವಂಥದ್ದು ಜನಮೇಜಯನ ಮನಸ್ಸಲ್ಲಿ ತಾನು ಬಲವಾಗಿ ಬೇರೂರ್ತದೆ. ಅಲ್ಲದೆ ಬಂದಂತಹ ಉತ್ತಂಕನು ಹೇಳುತ್ತಾನೆ, ಆ ತಕ್ಷಕನನ್ನು ನೀನು ನಾಶ ಮಾಡಬೇಕು, ಸರ್ಪಯಜ್ಞವನ್ನು ಮಾಡು, ಶಾಸ್ತ್ರಗಳಲ್ಲಿ ಅದರ ವಿಧಿವಿಧಾನಗಳುಂಟು, ಆ ಸರ್ಪಗಳೆಲ್ಲವೂ ಬಂದು ನಿನ್ನ ಯಾಗಕ್ಕೆ ಬಿದ್ದು ನಾಶವಾಗಬೇಕು, ವಿಶೇಷವಾಗಿ ತಕ್ಷಕ. ಅಂತಹ ಯಾಗವನ್ನು ನೀನು ಮಾಡಿ ಅವನನ್ನು ನಾಶ ಮಾಡಬೇಕು ಅಂತ. ಈಗ ಜನಮೇಜಯ ಆ ಸರ್ಪಯಾಗಕ್ಕೆ ತಾನು ತೊಡಗುತ್ತಾನೆ ಅಂತ ಹೇಳುವಂಥದ್ದು. ಇಲ್ಲಿಗೆ ಇವತ್ತಿನ ಸಂಚಿಕೆಯನ್ನು ನಾವು ಮುಗಿಸಿಕೊಳ್ಳುವ. ಮುಂದಿನ ಸಂಚಿಕೆಯಲ್ಲಿ ನೋಡುವ ಇನ್ಯಾವ ಕಾರಣಗಳಿತ್ತು ಜನಮೇಜಯ ಸರ್ಪಯಾಗವನ್ನು ಮಾಡುವುದಕ್ಕೆ ಅಂತ ಹೇಳುವಂಥದ್ದು. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗುವ. ಎಲ್ಲರಿಗೂ ಕೂಡ ಶುಭವಾಗಲಿ, ಮಂಗಳವಾಗಲಿ. ಶ್ರೀಕೃಷ್ಣ ಅರ್ಪಣಮಸ್ತು.